ವಾಸಂತಿ ನಲಿದಾಗ ಹಸಿರುಟ್ಟು ನಗುವಾಗ ವನದೇವಿ ಅಡಿ ಮೇಲೆ ಅಡಿಯಿಟ್ಟು ಬರುವಾಗ.
Guys, welcome back to my YouTube channel. Day two Kumara Parvatha. ನಾವು ಇವಾಗ ಎಲ್ಲಿದ್ದೀವಿ ಅಂದರೆ ಶೇಷಗಿರಿನ
ಶೇಷಗಿರಿ ಹೋಗ್ತಾ ಇದೀವಿ.
ಹಾ ಬ್ರೋ, Sheshagiri first point.
Sheshagiri ಪರ್ವತದಲ್ಲಿದ್ದೀವಿ.
First point Sheshagiri ಹೋಗ್ತಾ ಇದೀವಿ.
ಇಷ್ಟೊತ್ತೆಲ್ಲ ನೈಟಲ್ಲಿ ಬಂದ್ವಿ, ಏನು ಕಾಣಿಸ್ತಾ ಇದೆ
ಈಗ ಬೆಳಗ್ಗೆ ಬಂತು.
ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಏನಿಲ್ಲ, ಆರಾಮಾಗಿದೆ, ಚೆನ್ನಾಗಿದೆ.
ನಾವು ಆರಾಮಾಗಿದ್ದೀವಿ.
ಆರಾಮಾಗಿದ್ಯಾ?
ಹ್ಞೂ ನೆನ್ ನೆನ್
ಅಲ್ಲಿ ಇಲ್ಲಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಹೋಗ್ತಾ ಇದೀವಿ ಅಷ್ಟೇ.
ಇಲ್ಲ, ಇನ್ನ ಟಾಪ್ ಹೋಗ್ತಾ ಇದೀವಿ.
ಇಬ್ರು ಫ್ರೆಂಡ್ಸ್ ಕಾಣೆ ಆಗ್ಬಿಟ್ಟಿದ್ದಾರೆ, ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಇರು, ನೀನು ಫೋಕಸ್ ಮಾಡ್ತೀನಿ ನಾವು.
ಇವಾಗ ಸ್ವಲ್ಪ ಬೆಳಕು ಬಂದಿದೆ. ಈಗ ಹತ್ತುತ್ತಾ ಇದೀವಿ.
ಹುಷಾರು ಹುಷಾರು ಹುಷಾರು, ಲೆಫ್ಟ್ ಸೈಡ್ ಸ್ವೀಪ್ ಇದೆ, ಹುಷಾರು.
ಕೆಳಗಡೆ ಫುಲ್ ಡೀಪ್ ಇದೆ, ಹ್ಞೂ ನೋಡ್ಕೊಂಡು ಹೋಗ್ಬೇಕು. ನೈಟೆಲ್ಲ ಫುಲ್ಲು ನಿದ್ದೆ, ಎಲ್ಲರೂ ನಿದ್ದೆ ಮಾಡಿದ್ರು ನಾವು ನೈಟು.
ಹಾಂ,
ಅಯ್ಯೋ, ಮಾತ್ರೆ ತಿಂದು ಮಲ್ಕೊಂಡಿದ್ದೀವಿ ಬಪ್ಪು,
ಪೇನ್ ಕಿಲ್ಲರ್ ಮಾತ್ರೆ ತಗೊಂಡು ಮೈಕೈಗೆಲ್ಲ ಅಮೃತ ಹಚ್ಕೊಂಡು ಮಲ್ಕೊಂಡಿದ್ದಾರೆ.
ಎಲ್ಲ ಎಲ್ಲ ಟ್ಯಾಬ್ಲೆಟ್ಸ್ ಹಾಕೊಂಡು ಮಲ್ಕೊಂಡಿದ್ದು, ಇಲ್ಲ ಅಂದಿದ್ರೆ ಆಗ್ತಲೇ ಇರಲಿಲ್ಲ.
ಇಲ್ಲಾಂದ್ರೆ ಇವತ್ತು ಈ ಚಪ್ಪಾಯಿಂದ ಎದ್ದೇಳ್ತಿರಲಿಲ್ಲ ಯಾರು.
ಇನ್ನೂ ಅರ್ಧ ಮುಗಿಸಿದೀವಿ, ಇನ್ನೂ ಅರ್ಧ ಇದೆ.
ಮಾಡೋ ಸಿನಿಮ್ಯಾಟಿಕ್ ಶಾಟ್
ಏನ್ ಸಿನಿಮ್ಯಾಟಿಕ್ ನೆಟ್ಸಿಗೋದು ಅಪ್ಲೋಡ್ ಮಾಡೋಕ್ಕಾಗಲ್ಲ.
ಅಷ್ಟೇ.
ಹೂ, ಅಲ್ಲಿದೆ ಶೇಷಗಿರಿ ಪರ್ವತ. ಆ ಪರ್ವತ ಬಿಟ್ಬಿಟ್ಟು ಮುಂದೆ ಹೋಗ್ಬೇಕಿನ್ನು.
ಏನ್ ಚಿಕ್ಕ ಹುಡ್ಗನ?
ಕಲರ್ಫುಲ್ಲು ನೋಡ್ಬೋದು ಹಾಗೆ.
ಹುಡುಗಿರ ಹುಚ್ಚಲ್ಲಿ ಸಾಯುದೆ ಒಬ್ರಿಗೆ ಜವಾಬ್ದಾರಿ. ನೀನೆಲ್ಲಿಗೋದು?
ಎಷ್ಟೋ ಜನ, ತುಂಬ ಜನ ಇದ್ದಾರೆ ಕ್ರೌಡ್.
ಅಲ್ಲ, ಇನ್ನೂ ಕೆಳಗಡೆ ಇಡಿ ಮೊಬೈಲ್, ಇನ್ನೂ ಕೆಳಗಡೆ.
ಮುಸ್ತಫಾ ಟುಡನ್ ಟುನ್ ಟುಡನ್ ಟುನ್. ಮುಸ್ತಫಾ
ಹಾ, ಇನ್ನು ಅರ್ಧ ಬೆಟ್ಟ ಹತ್ಬೇಕು, ಇನ್ನು ಅರ್ಧ ಬೆಟ್ಟ ಹತ್ತಿದೀವಿ ಅಷ್ಟೇ. ಶೇಷಗಿರಿ ಹೋಗ್ತಾ ಇದೀವಿ
ಹೋಗ್ತಾ ಹೋಗ್ತಾ ಇದೀವಿ. ಇನ್ನು ಸನ್ರೈಸೇ ಆಗಿಲ್ಲ.
ಹೋಗ್ತಾ ಇದೀವಿ. ಸನ್ರೈಸ್ ಆಗಿದೆ
ಆಲ್ರೆಡಿ ಎಲ್ಲೋಗಿದೆ? ಹ್ಞೂ, ಬ್ಯಾಕ್ಗ್ರೌಂಡಲ್ಲಿ ಯಾವ
ಬ್ಯಾಕ್ಗ್ರೌಂಡಲ್ಲಿ ಆಗಿದೆ.
ಕಂಟೆಂಟ್ ಬ್ಲಾಗ್ ಆಗುತ್ತೆ, ಅದನ್ನ ಇದು ಹಾಕೊಂಬೋದು. ಏನು ಹೇಳು, ಪೇಜ್ ಫೋಟೋ.
ಏನು ಅಯ್ಯೋ ಭಯಂಕರ. ಆಮೇಲೆ
ಏನಾ
Because men will be men.
you want photo? ಹೆಂಗಿದೆ ಎಕ್ಸ್ಪೀರಿಯನ್ಸ್? ಚೆನ್ನಾಗಿದೆಯಾ? ಭಯಂಕರನಾ? ಬನ್ನಿ ಹೋಗೋಣ, ಬಿಸ್ಕೆಟ್ ತಿನ್ಕೊಂಡು ಮುಂದೆ ನೋಡ್ಕೊಂಡು ಹೋಗೋಣ ಇನ್ನು ಏನಿದೆ ಅಂತ. ಬಿಸ್ಕೆಟ್ಟು ಸ್ನ್ಯಾಕ್ಸು ಏನೂ ಇಲ್ಲ ಅಂದರೆ ಈ ಟ್ರಕ್ಕು ಮಾಡೋಕ್ಕೆ ಆಗಲ್ಲ. ಬನ್ನಿ.
ಅದನ್ನ ಹಾಕೊಂಡೇ ಬಿಟ್ಟ ನೀನು.
ಹೇಳಿದ್ದು ನಾನು.
ಏನ
ಬಾರಪ್ಪ ಕುಮಾರ ಪರ್ವತ ನೋಡೋಣ, ಚೆನ್ನಾಗೈತಲ್ಲ.
ಹಾ, ಟ್ಯಾಗ್ ಯೂಟ್ಯೂಬ್ಗಿದೆ ಟ್ಯಾಗ್ ಲೈನ್ ಇವತ್ತು.
ಹ್ಞೂ ಅದೇ ಹೇಳಿದ್ದು, ಇಲ್ಲಿವರೆಗೂ ಬಂದ್ಬಿಟ್ಟು ಪೀಕ್ ಮುಟ್ತೆ ಹೋಗೋಕ್ಕಾಗಲ್ಲ, ಅದೇನೇ ಆಗುತ್ತೆ
ಅಲ್ಲ ಆಗಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ.
ಬಂದವನೇ
ಸೊ ಅವ್ರಿಗೆ ಆಗಲ್ಲ.
ಟೈಮ್ ಮ್ಯಾನೇಜ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬ್ರೋ. ಅದೇ ಇದು ಬೇಡ, ಬರ ಆಗದೆ ಇರೋದು ಶೇಷಗಿರಿಲಿ ಉಳ್ಕೊಳ್ಳಿ.
ರೋಹಿತ್ಗೂ ಆಗಲ್ಲ ಇವಾಗ
ಇಲ್ಲ ಇಲ್ಲ, ರೋಹಿತ್ ಹತ್ತುತ್ತಾನೆ.
ಕುಮಾರ ಪರ್ವತ. ಅವ್ನು ಬ್ಯಾಗ್ ಇಟ್ಕೊಂಡ್ಬಿಟ್ರೆ ಹೋಗ್ಬಿಡ್ತಾನ ಅವ್ನು.
ಹ್ಞೂ
ಈ ಮಾತು ನಿನ್ನದು, ಈ ಪ್ರೇಮ ಭಾವ ನಿನ್ನದು, ನಿನ್ನದು. ಸಿಹಿಯಾದ ನೆನಪನ್ನು ತರಬಾರದೆ, ಮರೆವಿನ ಮರೆಯಿಂದ ಬರಬಾರದೆ, ನೀ ಹೇಳದೆ ನಿಜವ.
ಮೇಲ್ಗಡೆ ಹೋಗುತ್ತೆ. ಹಾಂ ಬಾ, ಹೋಗ್ಬೋದು ಬಾ, ಹಿಂಗೆ ಬರ್ಬೋದು ಬಾ, ಹಿಂಗೆ ರೂಟ್ ಇದೆ ಬಾರೋ. ಫೈನಲಿ ಅಂತೂ ಇಂತೂ ಶೇಷಗಿರಿ ಪರ್ವತ ಪೀಕ್ ರೀಚ್ ಆಗಿದ್ದೀವಿ.
ಕಷ್ಟಕರವಾದ ಟ್ರೆಕ್ಕಿಂಗ್. ಆಲ್ಮೋಸ್ಟ್ ನಾವು seventy five percent trekking complete ಮಾಡಿದ್ದೀವಿ. ಕುಮಾರ ಪರ್ವತ ರೀಚ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗುತ್ತೆ. ಹೇಗಿದೆ? ಎರಡು ಹೆಜ್ಜೆ, ಇನ್ನೆರಡು ಹೆಜ್ಜೆ ಹೆಜ್ಜೆ ನಿಮಗೆ ಸ್ವರ್ಗ ಕಾಣುತ್ತೆ. ನಾನು ಎರಡು ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ನನ್ನ ನನ್ನ ಮೇಲೆ ಹೋಗ್ಬಿಡ್ತೀನಿ. ಹೆಜ್ಜೆ ಮುಂದೆ ಹಾಕಿದ್ರೆ ಇನ್ನು ಮುಂದಕ್ಕೆ ಲೈಫಲ್ಲಿ ಹೆಜ್ಜೆನೇ ಹಾಕೋಕ್ಕಾಗಲ್ಲ.
ಹೆಂಗ್ ಬಿದ್ದಾವ್ ನೋಡೋ ಇವನು ಸಾಯಿ. All good,
All good but no stamina.
you okay?
All good but no stamina.
ಹ್ಞೂ ನಿನ್ಗೈತನಾ? ನಿನ್ಗೂ ಸ್ಟಾಮಿನಾ ಇಲ್ವಾ? ಇಲ್ಲಿ ನೋಡೋ ಅಭಿ, ನೋಡೋ ಅಭಿ, ನೋಡೋ ಸ್ಟಾಮಿನಾ ನೋಡೋ ಅಭಿಗೆ ಹೆಂಗೈತೆ ಎನರ್ಜಿ ಅಂದರೆ. ರೋಹಿತ್ಗೂ ಎನರ್ಜಿ ಜಾಸ್ತಿ ಐತೆ. ಇಬ್ರು ರೋಹಿತ್ ಸ್ಕ್ವೇರ್ಸ್ ಸ್ಕ್ವೇರ್ಸ್. ಅವ್ನು ಹಿಂದೆ ಜಾಸ್ತಿ ಹೋಗ್ಬೇಡ, ಬಾರ ಹಿಂದಕ್ಕೆ
ಏ ಇಲ್ಲೊಂದು ವ್ಯೂ ಬರ್ತದೆ ಸಖತ್ತಾಗಿ
ಏಯ್, ನಿನ್ಗೇನೋ ಹುಡುಗಾಟ ನಿಂದು.
ಬಾರ ಇಲ್ಲಿ ಸಾಕು.
ಸಾಕು.
ಇದೇ ನೋಡಿ ಬಂದ್ಬಿಟ್ಟು ಶೇಷಗಿರಿ ಪರ್ವತ ಪೀಕು.
ಅಮ್ಮ, ಸ್ವಲ್ಪ ಮುಖ ಫ್ರೆಶ್ ಆಗಲಿ, ಇರೋ ಬೇವುತ್ತಾಗಿದೆ.
ಡೀಪ್ ನೋಡಿ ಎಷ್ಟಿದೆ, ತುಂಬ ನೋಡ್ತಾ ಇದ್ರೆ ಭಯನೇ ಆಗ್ತಾ ಇದೆ, ಆ ರೇಂಜಿಗಿದೆ. ಹಿಂದೆ ಬಸ್ ಅಂತೂ ಹೋಗ್ಬಿಟ್ಟೆ ಬಿದ್ದುಬಿಟ್ಟು. ನೆಕ್ಸ್ಟು ಆ ಪರ್ವತ ಹತ್ತಬೇಕು, ಅದೇ ತಾನೇ?
ಎಸ್,
ಹಾಂ ಹ್ಞೂ
ಸಖತ್ತಾಗಿದೆ. Almost seventy five percent complete ಆಗಿದೆ.
ಹ್ಞೂ ಹಾಂ
ಇನ್ನೊಂದು ಟ್ವೆಂಟಿ ಫೈವ್ ಕುಮಾರ ಪರ್ವತ ಹತ್ತಿದ್ರೆ ಆ ಟ್ವೆಂಟಿ ಫೈವ್ ಕಂಪ್ಲೀಟ್ ಆಗುತ್ತೆ.
ಹಾಂ
ಎರಡು ದಿನ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ.
ಇವತ್ತು ಪ್ರತಿಫ ಆ ಪ್ರತಿಫಲನ ಇವತ್ತೇ ಪಡ್ಕೊಳ್ಳೋದಾ?
ಹಾಂ,
ಲೇಟ್ ಮಾಡಿದಷ್ಟು ಬಿಸಿಲು ಜಾಸ್ತಿ ಆಗುತ್ತೆ. ಇವಾಗ ಕುಮಾರ ಪರ್ವತ ಹೋಗೋಣ.
ನೆಕ್ಸ್ಟ್ ವ್ಯೂ ಅಲ್ಲಿ ಸಿಗ್ತೀವಿ.
ನೆಕ್ಸ್ಟು ಕುಮಾರ ಪರ್ವತಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಕುಮಾರ ಪರ್ವತ ಇನ್ನೂ ಎಷ್ಟು ಭಯಂಕರವಾಗಿ ಟ್ರೆಕ್ಕಿಂಗ್ ಇದೆ ಅಂತ. ಇದೇ ಇಲ್ಲಿಗೆ ಫುಲ್ಲು ನೀರು ಇಳ್ದೋಗ್ಬಿಟ್ಟಿದೆ ಈಗ. ಶ ಕುಮಾರ ಪರ್ವತ ನೆಕ್ಸ್ಟು ನೆಕ್ಸ್ಟ್ ಇದೇ ಮೇಯ್ನ್ ನಮಗೆ ಪರ್ವತ. ಇದನ್ನು ಹತ್ಬಿಟ್ರೆ ನಮ್ಮ ಟ್ರಕ್ಕು ಮುಗ್ದಂಗೆ. ಏನ್ರು ಹಿಂಗಿದೆ ಇದು? ಇಲ್ಲ ಇಲ್ಲ, ಹಿಂಗೆ ನೋಡಿ ಬರ್ದೆ. ಇಳಿಯೋದೇ ಕಷ್ಟ ಆಯ್ತಲ್ಲ ಗುರು ಇದಕ್ಕೆ, ಹತ್ತೋದು ಕಷ್ಟ ಅಂದ್ರೆ ನೋಡಿದ್ರೆ. ಯಪ್ಪ, ಶೂ ಎಲ್ಲ ಕಿತ್ತೋಗ್ಬಿಡ್ದ ಕಣ. ಲೋಕಲ್ ಹಾಕೊಂಬಂದ್ರೆ ಪಕ್ಕ ಇಲ್ಲಿ ಯಾರನ್ನ ತಗೊಂಡು. ಹೋಯ್, ಒಳಗಡೆ ಸಖತ್ತಾಗೈತಿ ಇಲ್ಲಿ, ಕೂಲಾಗಿದೆ ಅಲ್ಲ.
ಸೆಂಟ್ರಲ್ಲಿ ಕೇವಲ
ಹಾಂ, ಕೇವ್ ಒಳಗಡೆ ಹೋದಂಗೆ ಆಗ್ತೈತೆ.
ಹಿಂಗಿರ್ಬೋದಾಗಿತ್ತಲ್ಲ ರೋಡು.
ಹಿಂಗೆ ಇದ್ರೆ ಎಲ್ಲ ನಡ್ಕೊಂಡು ಹೋಗ್ಬೋದು. ಮಳ್ ಮರಳು ಜಾಸ್ತಿ ಇದೆ ಗುರು ಇಲ್ಲಿ, ಮಣ್ಣಿನ ಮರಳು ಮರಳಿದೆ,
ಹಾಂ ಹಾಂ ಹಾಂ
ಮಣ್ಣು ಜಾಸ್ತಿ.
ಬ್ಯಾಕಾ?
ಹ್ಞೂ
ತಗೋ,
ರೈಟ್ ನೋಡೋಕೆ ಅವಲ್ಲ, ರೈಟ್ ಏನೋ ಕಾಣ್ತಾ ಇಲ್ಲ.
ಹುಷಾರು, ಒಂದ್ ಕಡೆ ನಿಂತ್ಕೊಂಡು ತಗೋ ವಿಡಿಯೋ.
ಏ ರೋಹಿತ್ ಹಾಕೋತೀಯ ಬ್ಯಾಗು ಹಾಕೊಳ್ಳ.
ವಿಡಿಯೋ
ಅಲ್ಲಿ ಮೇಲ್ಗಡೆ
ಹಾಯ್ ಗೈಸ್, ಸಬ್ಸ್ಕ್ರೈಬ್ ಮಾಡಿ ಡಂಡಣ ಡನ್ ಯೂಟ್ಯೂಬ್ ಚಾನಲ್ ಸಂತುಗೆ.
ಎಷ್ಟೇನಾ ಜೀವನದಲ್ಲಿ ಇಂಥದ್ನೆಲ್ಲ ಒಂದ್ಸತಿ ಆದ್ರೂ ಎಕ್ಸ್ಪ್ಲೋರ್ ಮಾಡ್ಬೇಕು ಗೈಸ್. ಏನಾದಿದೆ ಜೀವನದಲ್ಲಿ? ಜೀವನದಲ್ಲಿ ಇನ್ನೇನಿದೆ? ವೀಕೆಂಡ್ಸು ಅದೇ ಕೆಲಸ, ಒಂಬತ್ತರಿಂದ ಐದು, ಹ್ಮ್ ಏನೂ ಇಲ್ಲ. ಇಂಥ ಜಾಗಕ್ಕೆಲ್ಲ ಬರಬೇಕು, ನೋಡ್ಬೇಕು, ಉಣ್ಬೇಕು, ತಿನ್ಬೇಕು, ಚೆನ್ನಾಗಿರ್ಬೇಕು.
ಏನಿಲ್ಲ ಏಯ್ ಆವಾಗ ಏನಿಲ್ಲ ಈ ಜೀವನದಲ್ಲಿ ಏನಿಲ್ಲ.
ಯಾವಾಗ ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ. ಇದ್ದಾಗ ಏನೇನ್ ಮಾಡ್ಬೇಕು, ಏನೇನ್ ನೋಡ್ಬೇಕು, ನೋಡ್ಬಿಡ್ಬೇಕು, ಮಾಡ್ಬಿಡ್ಬೇಕು.
ಮಾಡ್ಬೇಕು, ಮಾಡ್ಬೇಕಾಗಿರೋದು ಮಾಡಿ, ಮಾಡ್ಬಾರ್ದಾಗಿರೋದು ಮಾಡಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿದೆ.
ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಗೊತ್ತಲ್ಲ, ಎರಡೇ ವಿದಿಲು, one more one more one more.
ಹಾ ಹಾ
ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗ್ಬಿಡುತ್ತೆ.
ಬೆಳ್ಳುಳ್ಳಿ ಕಬಾಬ್
ಬೆಳ್ಳುಳ್ಳಿ ಕಬಾಬ್ ತಿಂದ್ರ ಒನ್ ಮೋರ್ ಒನ್ ಮೋರ್ ಅಂದ್ರ.
ಹೆಂಗ್ ರೆಡಿ ಆಯ್ತು ಹಂಗೆ trekking, one more one more trekking.
ಒಂದ್ಸತಿ ಹುಚ್ಚು ನಿಮ್ಗೆ ಇಟ್ಕೊಂಡ್ಬಿಟ್ರೆ ಆ ಒನ್ ಮೋರ್ ಆ ಒನ್ ಮೋರ್ ಅಂತ ಬೇರೆ ಬೇರೆ ಜಾಗಕ್ಕೆ ಹೋಗ್ತಾ ಇರ್ತೀರಾ. ಪಬ್ಬು, ಪಾರ್ಟಿ, ಎಣ್ಣೆ ಹೊಡಿಯೋದು, ಅಲ್ಲೋಗಿ ಹೆಲ್ತ್ನ ಹಾಳು ಮಾಡ್ಕೊಳ್ಳೋ ಬದಲು ಇಂಥ ಜಾಗಕ್ಕೆ ಬಂದು ನೇಚರ್ ಮಧ್ಯದಲ್ಲಿ ಹೆಲ್ತ್ನ ಇಂಪ್ರೂವ್ ಮಾಡ್ಕೊಬೋದು.
ಅಲ್ಲ, ಹತ್ತೆರಡು ಸಾವಿರ ಕೊಟ್ಟು ರೆಸಾರ್ಟ್ಗೆ ಹೋಗೋ ಬದಲು ಬರ್ಬೋದಪ್ಪ.
ಹಾ
ಯಾವ ರೆಸಾರ್ಟ್ಗಿನ ಕಮ್ಮಿ ಐತೆ,
ರೆಸಾರ್ಟ್ಗಿಂತ ಕಮ್ಮಿ ಇದೆ ಅದು.
ಹಾ ಫಾಲ್ಸ್ಗೆ ಹೋದ್ರೆ ನಿಮ್ಗೆ ಥೆರಪಿ ಸಿಗುತ್ತೆ, ಇಲ್ಲಿ ಬಂದ್ರೆ ನಿಮ್ಗೆ ನೇಚರ್ ವ್ಯೂ ಸಿಗುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ.
ಹಾ, ಆರೋಗ್ಯಕ್ಕೆ ಒಳ್ಳೆಯದು, ಕಮ್ಮಿ
ಬ್ರೀತಿಂಗ್ ಪ್ರಾಬ್ಲಮ್ನು.
ಹಾ ಅಸ್ತಮಾನು ಹೋಗ್ಬಿಡುತ್ತೆ.
ಆಗುತ್ತೆ.
ಇನ್ನ ಏನೇನೈತೆ ನೋಡಿ ನೋಡಿ. ಕಾಡೊಳಗಡೆ ಸೂರ್ಯನ ಕಿರಣ ಕೂಡ ಕಾಡೊಳಗಡೆ ಬೀಳ್ತಿಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
ತೋರ್ಸಕ್ಕೂ ಸೂರ್ಯ ಕಾಣಿಸ್ತಿಲ್ಲ.
ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
ವಾಸಂತಿ ನಲಿದಾಗ ಹಸಿರುಟ್ಟು ನಗುವಾಗ ವನದೇವಿ ಅಡಿ ಮೇಲೆ ಅಡಿಯಿಟ್ಟು ಬರುವಾಗ ಮುಗಿಲೊಂದು ಕರೆದಾಗ ನವಿಲೊಂದು ಮೆರೆವಾಗ ಒಡಲಲ್ಲಿ ಹೊಸದೊಂದು ನವಜೀವ ಬಂದಾಗ ಕೈ ಕೈ ಸೋತಾಗ ಮನವೆರಡು ಬೆರೆತಾಗ ಮಿಡಿದಂತ ಹೊಸರಾಗ ಅದುವೇ ಅನುರಾಗ.
ಇದು ಕಷ್ಟ ಇದೆ ಆ್ಯಕ್ಚುಲಿ. ಹೌದು, ನಿನ್ನೆ ಈಸಿಯಾಗಿ ಹೆಂಗೋ ಅದು ಕಷ್ಟ ಅದು ಕಷ್ಟ ಕಷ್ಟ ಅನ್ಕೊಂಬಂದ್ವಿ ನೋಡಿರಿ, ಬಟ್ ಇದು ಹೆವಿ ಕಷ್ಟ ಇದೆ. ರೋಡೇ ಇಲ್ಲ ಇಲ್ಲಿ, ಬರೀ ಕಲ್ಲು ಮುಳ್ಳು ತುಂಬಿಕೊಂಡಿದೆ. ಹೆಂಗೆ ಹತ್ತುತ್ತಾ ಇದ್ದಾರೆ ಎಲ್ಲ. ಮೊದಲು ಒಂದು ಬರೋದಲ್ಲ, ಮೇಕ್ ಮೇಕ್ ಸಮ್ ನಾಯ್ಸ್ ಅಂತ. ಹಾಂ
ಹೇ ಹೇ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಹೇ ಕುಮಾರ ಪರ್ವತ ಕ್ಯಾ ಹುವಾ?
ಹಾಂ, ಮುಂದೆ ಹೇಳು ಹೇಳ್ತಿದ್ದೆ.
ಹೇ ಪ್ರಭು, ತೆಲಂಗಾಣ ಸಿ ಎಂ ಜಗನ್ಮೋಹನ್ ರೆಡ್ಡಿ.
ಹಾಂ ಹಾಂ, ಓಹ್, ವಿಡಿಯೋ ಮಾಡ್ಕೊಂಡು ಹತ್ತಕ್ಕಾಗಲ್ಲ ಮಗ ಇಲ್ಲಿ.
ಬರಲ್ಲ.
Once in a lifetime.
ಹಾ,
Only once. Highlight bold once.
ಲೈವಲ್ಲಿ ಇಲ್ಲ, ಲೈವ್ ಇಲ್ಲಿಂದ ಎಲ್ಲ ಹಾಕೋದಕ್ಕಾಗುತ್ತೆ.
I mean,
ಯೂಟ್ಯೂಬಲ್ಲಿ ಹಾಕ್ತಾರೆ, they will upload in YouTube.
ಯೂಟ್ಯೂಬಲ್ಲಿ ನಿಮ್ದು ಗೋಡ್
once in a lifetime.
Just ಒಂದು comment hockey.
Okay, yeah.
How was the experience? It was so
It is actually very adventurous.
yeah.
Although I, I don't repeat it. I mean, I don't know,
Hmm
every ones no
but it's very.
please you can sit and take a some breath.
Biscuit ಕೊಡು. You want biscuit?
Toughest
Toughest part ಗುರು ಇದು.
ನೋಡಿ ಇದು ಹೇಗಿದೆ ನೋಡಿ.
ಏಯ್ ಏಯ್ ಏಯ್, ಈ ಪಾರ್ಟು ಇದೆಯಲ್ಲ, ಈ ಪಾರ್ಟ್ನ ಹತ್ಬಿಟ್ರೆ ಕುಮಾರ ಪತ್ವ ಕುಮಾರ ಪರ್ವತ ಹತ್ತದಂಗೆ ಇದೇ ಮೇನ್ ಪಾರ್ಟು.
ಕುಮಾರ ಪರ್ವತ ಇರೋದು ಹನ್ನೆ ಹನ್ನೆರಡು ಹದಿನಾಲ್ಕು ಕಿಲೋಮೀಟರ್ ಆದರೂ ಕೂಡ ಈ ಪಾರ್ಟ್ ಹತ್ತೋದು ತುಂಬ ಕಷ್ಟ. ಸೊ ಸ್ವಲ್ಪ ಸೇಫ್ ಆಗಿ ಹತ್ಬೇಕು.
ಹತ್ತಿಲ್ಲ ಅಂದರೆ ಈ ಥರ ಕೆಳಗೆ ಬಿದ್ದೋಗ್ಬಿಡ್ತೀವಿ.
ಹತ್ತಿಲ್ಲ ಅಂದರೆ ಮನೆಗೆ ಹೋಗ್ಬೇಕಷ್ಟೆ.
ಮನೆಗೆ ಮನೆಗೆಲ್ಲ ಹೋಗುತ್ತೆ, ಮನೆಗೆ ಬಾಡಿ ಹೋಗೋದು ನಮ್ಮದು.
ಅದೇ ಅದೇ ಹೇಳಿದ್ದು ನಾವು.
ಈ ಪಾರ್ಟ್ನ ಹತ್ತನ ನಿಧಾನಕ್ಕೆ.
ಒಬ್ರಾದ್ಮೇಲೆ ಒಬ್ರ ಹತ್ರಪ್ಪ. ಲೋ ನೀನು ಅದು ಹುಷಾರು.
ಏ ನಾನು ಕಡ್ ನಾನು ಕಡ್ಡಿ ಬಿಟ್ಟು
ಯಾರು ಟ್ರೈ ಮಾಡ್ಬೋದು ಅಂತ ಹೇಳ್ತವ್ನೆ, ಆದ್ರೆ ಈ ಥರ ಟ್ರೈ ಮಾಡಕ್ ಹೋಗ್ಬಿಡಿ, ವಾಪಸ್ ಮಾಡಿ
ಮಾಡ್ತಾ ಇದೆಯಾ?
ಓ ಬಂದೆ ನಾನು.
ಹತ್ರ ಹತ್ರ ಹತ್ತೆ ಹತ್ತಸ್ ಅಂತ ಫೋನ್ ಬಿಟ್ಟು ಹತ್ತಲ್ಲ. ಏಯ್ ಫೋನ್ ಇಟ್ಕೊಂಡು ಹತ್ತಕ್ಕಲ್ಲ.
ಬನ್ನಿ ಬನ್ನಿ.
ಇವಾಗ ಇರೋದು ಏನೋ ಮಂಕಿ ಥರ ಹತ್ಬೇಕಲ್ಲ ಈಗ.
ನೋ
ಇರಿಟೇಷನ್ ಕಣ್ರಿ.
ಮುಂದೆ ನೋಡ್ಕೊಳ.
ಅವನು ಬಂದೇ ಬಿಡ್ತೀನಿ.
ಹಂಗೆ ಬ್ಯಾಕ್ ಹೋಗ್ಬಿಡ್ತಾನೆ.
ಏ ಅವನು ಅವನು ಎಫ್ ಎಲ್ ಹಾಕಿ ಇನ್ಸ್ಟಾಗ್ರಾಮ್ ಹಾಕಿರೋ ಮ್ಯೂಸಿಕ್ ಕಾರ್ ಇಳಿಬೇಕು ನಾನು. ರಣ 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 ಧೀರ ಅಂತ ಹಾಕ್ಬಿಟ್ಟಿನಿ.
ಹೌದಾ?
ಬರ್ತೀವಿ ಬರ್ತೀವಿ, ನಿಧಾನಕ್ಕೆ ಬಪ್ಪ.
ನಿಧಾನಕ್ಕೆ ಬಾ, ನಿಧಾನಕ್ಕೆ ನೋಡ್ಕೊಂಬರೋ. ಏಯ್ ಪಾಚಿ, ಏಯ್ ಹೇಳ್ತಾ ಇಲ್ವಾ?
ಏಯ್ ಕೋತಿರಾಮ,
ಹ್ಞೂ ಬಿದ್ಗಿದ್ದು ಹೋಗ್ಬಿಡು, ಇಲ್ಲ ಯಾವುದು ಆಂಬುಲೆನ್ಸ್ ಏನಿಲ್ಲ.
ಬಾಡಿನೂ ಸಿಗಲ್ಲ ಆಂಬುಲೆನ್ಸ್ ಕರ್ಕೊಂಡು ಹೋಗಕ್ಕೆ.
నువ్వు ఇంత టాలెంటెడ్ ఉన్నావు, సావు పోయే ముందు కూడా.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಪುಷ್ಪಗಿರಿ ಪರ್ವತ ಬೀದಳ್ಳಿ ಚಾರಣ ರಸ್ತೆ ಅಂತ ಇದೆ. ಈ ಕಡೆ ಹೋದರೆ ಟುವರ್ಡ್ಸ್ ಸೋಮವಾರಪೇಟೆ, ಅಂದರೆ ಇದು ಸೋಮವಾರಪೇಟೆಯಲ್ಲಿ ಎಂಡ್ ಆಗುತ್ತೆ. ಅಂದರೆ ಈ ಬೆಟ್ಟನ ಇಳಿಬೇಕು ಕೆಳಗಡೆ, ಹಿಂಗೆ ಇಳ್ಕೊಂಡು ಹೋದರೆ ಸೋಮವಾರಪೇಟೆ ಎಂಡಿಂಗಲ್ಲಿ, ಮತ್ತು ಹಿಂಗೆ ರಿಟರ್ನ್ ನೋಡಿದ್ರೆ ಭಟ್ರು ಮನೆ, ಕುಕ್ಕೆ ಸುಬ್ರಹ್ಮಣ್ಯ. ಯಾರಾದರೂ ಈ ಕಡೆಯಿಂದನೂ ಟ್ರೆಕ್ ಮಾಡ್ಬೋದು, ಈ ಕಡೆಯಿಂದನೂ ಟ್ರೆಕ್ ಮಾಡ್ಬೋದು. ಬೆಟರ್ ಯಾವ ಕಡೆಯಿಂದ ಬೇಕಾದ್ರೂ ನೀವು ಟ್ರೆಕ್ ಮಾಡ್ಬೋದು ಕುಮಾರ ಪರ್ವತಗೆ. ಇವಾಗ ನಿಮ್ಮ ಕೈಲಿ ಆಗಿಲ್ಲ ಅಂದರೂ ನೀವು ಈ ಕಡೆಯಿಂದ ಇಳ್ಕೊಂಡು ಹೋಗ್ಬೋದು ಸೋಮವಾರಪೇಟೆಗೆ.
ಅಂತೂ ಇಂತೂ ಕೊನೆಗೂ ಬಂದ್ವಿ
ಎಲ್ಲಿಗೆ ಬಂದ್ವಿ ಅಂತ ಹೇಳೋ ಅಂತ
Kumara Parvatha peak. Finally destination reach ಆಯ್ತು.
ಪೀಕ್ನ ಹತ್ತುತ್ತಾ ಇದ್ದೀವಿ. ಇನ್ನೊಂದು ಫಿಫ್ಟಿ ಮೀಟ್ರ್ ಇದೆ ಪೀಕು.
ಡಬಲ್ ಗುಂಡಿಗೆ ಇದ್ರೆ ಮಾತ್ರ ಬನ್ನಿ. ಇವಾಗ ಹೇಳ್ದೆ,
ಚಿಕ್ಕ ಮಕ್ಕಳು ಮತ್ತು ಆಗದೆ ಇರೋಂಗೆಲ್ಲ
ಆಗದೇವ್ರ ಕೈಯಲ್ಲೆಲ್ಲ ಬರೋಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ.
ರೆಫರೇ ಮಾಡೋಕ್ಕೋಗಲ್ಲ ನಾವು ಅಂಥವ್ರನ್ನ.
ರೆಫರ್ ಮಾಡಲ್ಲ,
ಬೇಕಾಗಿ ಅವ್ರು ಕರ್ಕೊಂಬಂದರು ಅವ್ರು ಹತ್ತೋದಿಲ್ಲ, ಸುಮ್ಮನೆ ಅವ್ರ ರಿಸ್ಕ್ ಹೆಲ್ತ್.
ಹತ್ತೋದಿಲ್ಲ. ನಿಮ್ಮ ನಿಮ್ಮಲ್ಲಿ ಸ್ಪೋರ್ಟಿವ್ ಎನರ್ಜಿ ಇದ್ದರೆ, you are active, you are courage.
ಸಖತ್ ಹೆವಿ ಟಫ್ ಇದೆ ಮತ್ತು ಟ್ರೆಕ್ಕು ಹತ್ತೋದು ಮಾತ್ರ ಹೆವಿ.
ನಿಮ್ಗೆ ಯಾವ್ದು ಚಟ ಇಲ್ಲ ಅಂದ್ರೆ
ಫೈನಲಿ ರೀಚಾ, ಫೈನಲಿ
ಫೈನಲಿ ಡನ್,
ಫೈನಲಿ ಬಂದೇ ಬಿಟ್ವಿ ಬಂದೇ ಬಿಟ್ವಿ ಪೀಕ್ ಹತ್ರ. ಟೂ ಡೇಸ್ದು ಎಲ್ಲ ಹಿಂದೆ ಹಿಂದೆ ಕಾಣಿಸ್ತಾ ಇದೆ ನೋಡಿ.
ಫೈನಲಿ ಬಂದ್ವಿ, ಕುಮಾರ ಪರ್ವತ ರೀಚ್ ಆಗಿದ್ದೀವಿ.
ಹಿಂದೆ ಬಂದ್ಬಿಟ್ಟು ಇದೆ ಪೀಕು, ಈ ಪೀಕ್ ಇದೆಯಲ್ಲ.
ಸೊ ಸೊ ಎಕ್ಸೈಟೆಡ್.
ಬಿಡ್ತೀನಿ, ಇರಿಟೇಷನ್.
ಎಲ್ಲೇ? ವಾವ್, ಸಾಗದಾಗಿದೆ ಗುರು. ಎಲ್ಲರೂ ಅವನಿಲ್. ವಾವ್, ಸಗದಾಗಿ ಕಾಣಿಸ್ತಾ ಇದೆ ಗುರು. ಫಾಗ್ ಹೋಗ್ತಾ ಇದೆ. ಎಲ್ಲಿ ಮಗ?
ಅಲ್ಲಿ ಹಿಂಗೆ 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 ಹಿಂಗೆ
ನೋಡಿ,
ನೋಡಿ,
ಹಿಂಗೆ ಹೋಗ್ಬೇಕಾ? ಸಾಗ ಫಾಗೆಲ್ಲ ಹೊರಟೋಗ್ಬಿಟ್ಟಿದ್ಯಲ್ಲ.
ಇಲ್ಲ ಬರ್ತಾ ಇದೆ ಗಾಡಿ.
ಬರ್ತಾ ಇದೆಯಾ? ಏನು ಎಲ್ಲ ಇಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾರೆ. ಬಾ ಹೋಗೋಣ. ಫೈನಲಿ ಗೈಸ್, ಕುಮಾರ ಪರ್ವತ ಟ್ರೆಕ್ನ ಕಂಪ್ಲೀಟ್ ಮಾಡಿದ್ದೀವಿ. ಎರಡು ದಿನ ಕುಮಾರ ಸತತ ಪ್ರಯತ್ನದಿಂದ ಈ ಕುಮಾರ ಪರ್ವತ ಹತ್ತಿ ಇಳಿ ಇಳಿ ಈಗ ಇಳಿಬೇಕು.
ಸತತ ಪ್ರಯತ್ನದಿಂದ ಇಳಿಬೇಕೀಗ.
ಇದನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಮೇನ್
ಅಂದ್ರೆ ಯಾವಾಗ ಬರ್ಬೇಕು ಅಂತ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದ್ರೆ ಈ ಮಂತ್ ಲಾಸ್ಟ್, ನೆಕ್ಸ್ಟ್ ಮಂತ್ ಇಂದ ಕ್ಲೋಸ್ ಆಗುತ್ತೆ
ಮೇ ಬಿ ಅದು ಕರೆಕ್ಟಾಗಿ ಗೊತ್ತಿಲ್ಲ.
ಅನ್ಸುತ್ತೆ. ಈ ಮಂತ್ ಲಾಸ್ಟ್. ಮಾನ್ಸೂನ್ ಮತ್ತೆ ರೈನಿ ಸೀಸನ್ ಸೀಸನ್ ಅಲ್ಲೆಲ್ಲ ಅಲೋ ಮಾಡಲ್ಲ,
ಓಪನ್ ಇರಲ್ಲ
ಹಾ,
ಮಾನ್ಸೂನ್ ಸಮ್ಮರ್ ಅಲ್ಲೂ ಅಲೋ ಮಾಡಲ್ಲ.
ಮತ್ತೆ ಅಕ್ಟೋಬರ್ ಇಂದ, ಮತ್ತೆ ಅಕ್ಟೋಬರ್ ಇಂದ
ಇನ್ ಅಕ್ಟೋಬರ್ ಸೆಪ್ಟೆಂಬರ್ ಎಂಡ್ವರೆಗೂ ಕ್ಲೋಸ್.
ಸೊ ಬರೋ ಯಾರೇ ಬರೋರಾಗಿದ್ರು ಈ ಈ ಮಂತಲ್ಲಿ ಎಂಡ್ ಮಾಡ್ಕೊಡಿ.
ಈ ಮಂತ್ ಅಲ್ಲಿ ಬಂದ್ಬಿಡಿ.
ಯಾಕಂದ್ರೆ
ವೀಕೆಂಡ್ಸ್ ಅಲ್ಲಿ ಬರೋದ್ಕಿಂತ ವೀಕ್ ಡೇಸ್ ಅಲ್ಲಿ ಬಂದ್ರೆ ಕ್ರೌಡ್ ಕಡಿಮೆ ಇರುತ್ತೆ.
ಹಾ
ನಾವು ವೀಕ್ ಡೇ ವೀಕೆಂಡರ್ಸ್ ಅಲ್ಲಿ ಬಂದಿದ್ವಿ, ಆದ್ರೂ ನಮ್ಗೆ ಅಷ್ಟೊಂದು ಕ್ರೌಡ್ ಇಲ್ಲ.
ಹಾ, ಯಾರು ಈ ಕಂಪ್ನಿಗೆಲ್ಲ ಹೋಗ್ತಿರೋ ಅವ್ರ ವೀಕೆಂಡ್ಸ್ ಅಲ್ಲಿ ಬನ್ನಿ. ಮನೇಲಿ ಕೆಲಸ ಇಲ್ದೇ ಇರೋರು ವೀಕ್ ಡೇಸ್ ಅಲ್ಲಿ ಬನ್ನಿ,
ವೀಕ್ ಡೇಸ್ ಅಲ್ಲಿ ಬನ್ನಿ, ಏನು ಇದಾಗಿಲ್ಲ.
ಕ್ರೌಡು ಕಮ್ಮಿ ಇರುತ್ತೆ.
ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಮಾತ್ರ. ನೈಟ್ ನೈಟು ಟೆಂಟ್ ಟೆಂಟಲ್ಲಿ.
ಫೈನಲ್ ಫೈನಲ್ ಒಂದು
ಹಾಂ
ನೋಡಿದಿರಲ್ಲ ವಿಡಿಯೋದಲ್ಲಿ ಎಕ್ಸ್ಪೀರಿಯನ್ಸ್ ಎಲ್ಲ,
ತಾಕತ್ತಿದ್ರೆ ಬಾಗುರು, ನಿಮಗೆ ತಾಕತ್ತಿದ್ರೆ ಮಾತ್ರ ಬರ್ಬೇಕು ಅಷ್ಟೇ, ಮಾತ್ರ ಬನ್ನಿ ಅಷ್ಟೇ.
ಹಾಂ ನಿಮ್ ನಿಮ್ಗೆ ಹತ್ತೋ ತಾಕತ್ತಿದ್ರೆ ಮಾತ್ರ ಈ ಟ್ರೆಕ್ನ
ಬನ್ನಿ.
ಹತ್ತಿ ನಾನು
ಬರ್ತೀವಿ, ಮಾಡ್ಲೇಬೇಡಿ. ಯಾಕಂದ್ರೆ ಅನ್ಭವಿಸ್ದಾಗೆ ಗೊತ್ತು, ಇದು ಭಯಂಕರ.
ಗೊತ್ತಾಗತ್ತೆ ಅದು.
ನಾವ್ ಅನ್ಕೊಂಡಿರೋ ಥರ ರೀಲ್ಸು, ಇನ್ಸ್ಟಾಗ್ರಾಮ್ ರೀಲ್ಸು, ಯೂಟ್ಯೂಬಲ್ಲಿ ಇರೋ ಥರ ಈ ಕುತ್ ಅದೇನೋ ಅಂತಾರಲ್ಲ, ಶೋಕಿಗೆ ಬಂದ್ಬಿಟ್ಟು ಟ್ರೆಕ್ಕಿಂಗ್
ಆ ತರ ಎಲ್ಲ ಇಲ್ಲ ಇಲ್ಲ ಇಲ್ಲ. ಹಾ,
ರೀಲೇ ಬೇರೆ, ರಿಯಾಲಿಟಿನೇ ಬೇರೆ, ಬಂದ್
ಆಡ್ತೀನಿ
ರಿಯಾಲಿಟಿನೇ ಬೇರೆ.
ಚೆಕ್ ಮಾಡಿ ಗೊತ್ತಾಗುತ್ತೆ.
ರಿಯಲ್. ಬಟ್ ಚೆನ್ನಾಗಿದೆ. ಬಟ್ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅನ್ನೋರು ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ, ಚೆನ್ನಾಗಿದೆ.
ಬಂದ್ಬಿಟ್ಟು ಮಾಡ್ಬೋದು. ಅದೇ ನಾನು ಹೇಳ್ತಿರೋದು, ನಿಮಗೆ ಕೆಪಾಸಿಟಿ ಇದ್ರೆ ಮಾತ್ರ ಬನ್ನಿ. ಸುಮ್ನೆ ಬಂದ್ಬಿಟ್ಟು ಅರ್ಧಂಬರ್ಧ ಹತ್ಬಿಟ್ಟು
ಹಾ, ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಸ್ನ್ಯಾಕ್ಸು.
ಹಾ, ಸ್ನಾಕ್ಸ್
ಸ್ನ್ಯಾಕ್ಸ್ ಕ್ಯಾರಿ ಮಾಡಲೇಬೇಕು, ಇಲ್ಲ ಅಂದ್ರೆ ಇಲ್ಲಿ
ಮಾಡ್ಲೇಬೇಕು,
ನೀವ್ ಎಷ್ಟ್ ತಂದ್ರು ನಿಮ್ಗೆ ಸಾಲಲ್ಲ.
ಸಾಲಲ್ಲ.
ಹ್ಮ್
ನೀವು ಎಷ್ಟು ತಂದ್ರು ಎಷ್ಟು ತರ್ತೀರೋ ಅದು ನಿಮ್ಗೆ ಒಳ್ಳೇದು.
ಅಂದ್ರೆ ಹಂಗೆ ಒಂದ್ ಸ್ವಲ್ಪ ಪ್ಲಾಸ್ಟಿಕ್ನು ಕಮ್ಮಿ ಮಾಡಿ.
ಹ್ಮ್,
ಹ್ಮ್
ಯಾಕಂದ್ರೆ ಪ್ಲಾಸ್ಟಿಕ್ ಅದು ಜಾಸ್ತಿ ಆಯ್ತು, ಮಿಸ್ ಆದ್ರೂ ನಾವು ಕಟ್ಟಿರೋ ರೀಫಂಡ್ ಆಗಲ್ಲ ಅಮೌಂಟು.
ಆಗಲ್ಲ.
ಸೊ ಪ್ಲಾಸ್ಟಿಕ್ ರಿಮೂವ್ ಮಾಡಿ ತೆಗೆದು ಬನ್ನಿ. ಅದೇ ಥರ ಸ್ನ್ಯಾಕ್ಸು ಕ್ಯಾರಿ ಮಾಡಿ. ಅದೇ ಥರ ಫ್ರೆಂಡ್ಸ್ ಜೊತೆನೇ ಬನ್ನಿ, ಸೋಲೋ ಥರ ಎಲ್ಲ ಬರಬೇಡಿ, ಸುಮ್ಮನೆ ವೇಸ್ಟ್.
ಸೋಲೋ ಎಲ್ಲ ಬರಬೇಡಿ.
ರಿಸ್ಕ್ ಜಾಸ್ತಿ.
ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಅಲ್ಲಿ.
ಮುಂದಿನ ವಿಡಿಯೋ ಅಲ್ಲಿ.
Next video.
ನೋಡ್ಕೊಳ್ಳಿ.
Please share, like and subscribe.
Please share, subscribe, like ಮಾಡ್ತಾ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ.
Support ಮಾಡಿ.
ಇನ್ ಮುಂದೆ ಸಪೋರ್ಟ್ ಮಾಡ್ತಾನೆ ಇರಿ.
ಇನ್ ಇನ್ ಮುಂದೆನೂ ಸಪೋರ್ಟ್ ಮಾಡ್ತಾ ಇರಿ.
ತೋರೆದು ಹಾಡು
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಟ್ರೆಕ್ಕಲ್ಲಿ. Bye bye.
Bye bye.
ಬದಲಾಯಿತೇತಕ್ಕೆ ತಲುಪೇತೆ ಏ ಮೌನ ನಿನ್ನೆದೆಯ ತೀರಕ್ಕೆ. ಈಗ ಬರುವೆನೆಂದು ಮರೆಯಾದ ಜೀವವೇ, ನನಗೋ ನಿನಗೋ ನೆನಪೊಂದೇ ಈಗ ಸೇತುವೆ.